ಅವ್ರಿಗೆ ಮಾನ ಮರ್ಯಾದೆ ಏನೂ ಇಲ್ಲ ಪೆಟ್ರೋಲು ಡೀಸೆಲ್ ಬೆಲೆ ಎಲ್ಲ ಏರಿಸ್ತವ್ರು ಯಾರು ಗ್ಯಾಸ್ ಬೆಲೆ ಎಲ್ಲ ಏರಿಸ್ತವ್ರು ಯಾರು ಅದಕ್ಕೇನು ಏನು ಉತ್ತರ ಹೇಳ್ತಾರೆ ಹಾ ಇವತ್ತು ಎಲ್ಲ ಎಸೆನ್ಷಿಯಲ್ ಕಮೋಡಿಟೀಸ್ ಎಲ್ಲ ಬೆಲೆ ಜಾಸ್ತಿ ಆಗಿರ್ಬೇಕಾದ್ರೆ ಇಟ್ ಇಸ್ ಬಿಜೆಪಿ ಇಸ್ ರೆಸ್ಪಾನ್ಸಿಬಲ್ ನರೇಂದ್ರ ಮೋದಿಯವ್ರಿಗೂ ಸರ್ಕಾರ ಕಾರಣ ಇದಕ್ಕೆ ನಾವು ಭಾಳ ಹೆಚ್ಚಂತಂದರೆ ಒಂದು ಏಳೆಂಟು ಸಾವಿರ ಕೋಟಿ ತೆರಿಗೆ ಹೆಚ್ಚಾಗಿರ್ಬೋದು ಅಂದರೆ ಬೇರೆ ಬೇರೆ ಈಗ ಹಾಲಿಂದ ರೈ ಹೆಚ್ಚು ಮಾಡಿದ್ದೀವಿ ನಮ್ಗೆ ಸರ್ಕಾರಕ್ಕೆ ಬರ್ತದ ಅದು ರೈತರಿಗೆ ವರ್ಗಾವಣೆ ಮಾಡ್ತೀವಿ ರೈತರಿಗೆ ವರ್ಗಾವಣೆ ಆಗೋದು ಅದು ರೈತರಿಗೆ ಕೊಡಬೇಡಿ ಅಂತ ಇವರು ಇದು ಮಾಡಿದ್ರೆ ಪ್ರತಿಭಟನೆ ಮಾಡಿದ್ರೆ ರೈತ ವಿರೋಧಿಗಳ ಇವರು ಹಾ ಗ್ಯಾಸ್ ಬೆಲೆ ಹೆಚ್ಚಿಗೆ ಹೆಚ್ಚಿಗೆ ಮಾಡಿದ್ರೆ ಯಾರಿಗೆ ಜಾಸ್ತಿ ಆಗೋದು ಐವತ್ತು ರೂಪಾಯಿ ಒಂದು ಗ್ಯಾಸ್ಗೆ ಹೆಚ್ಚು ಮಾಡಿದ್ದಾರೆ ಯಾಕೆ ಮಾಡಿದ್ರು ಕ್ರೂಡ್ ಆಯಿಲ್ ಬೆಲೆ ಏನಾಗಿದೆ ಈಗ ಏನಾಗಿದೆ ರೀ ಗೊತ್ತಾ ನಿಮಗೆ ಕ್ರೂಡ್ ಆಯಿಲ್ ಬೆಲೆಗೂ ಬೆಲೆ ಪೆಟ್ರೋಲ್ ಡೀಸೆಲ್ ಬೆಲೆಗೂ ಹೆಚ್ಚು ಮಾಡೋದಕ್ಕೆ ಸಂಬಂಧ ಇದೆ ಆಯಿಲ್ ಬೆಲೆ ಮನಮೋಹನ್ ಸಿಂಗ್ ಅವರು ಇದ್ದ ಕಾಲದಲ್ಲಿ ನೂರ ಇಪ್ಪತ್ತು ಡಾಲರ್ ಒಂದು ಬ್ಯಾರಲ್ಗಿತ್ತು ಈಗ ಎಷ್ಟಾಗಿದೆ ಗೊತ್ತಾ ಅರವತ್ತೈದು ಡಾಲರ್ ಮತ್ತು ಯಾಕೆ ನೀವು ಹೆಚ್ಚು ಮಾಡಿದ್ರಿ ಯಾಕೆ ಹೆಚ್ಚು ಮಾಡಿದ್ರಿ ಅದರ ವಿರುದ್ಧ ಮಾತಾಡಿ ಸಿ ಬಿ ಜೆ ಪಿ ಅವರಿಗೆ ಫಸ್ಟ್ ಆಫ್ ಆಲ್ ಅವ್ರಿಗೆ ಮಾರಲ್ ರೈಟ್ ಇಲ್ಲ ನಂಬರ್ ಒನ್ ನಂಬರ್ ಟೂ ಬೆಲೆ ಏರಿಕೆ ಆಗಿರೋದು ಅವ್ರ ಕಾಲದಲ್ಲೇ ಕೇಂದ್ರ ಸರ್ಕಾರದ ತಪ್ಪು ನೀತಿಯಿಂದಾಗಿ ಬೆಲೆ ಏರಿಕೆ ಜಾಸ್ತಿ ಆಗಿದೆ ಅವರು ಪೆಟ್ರೋಲ್ ಡೀಸೆಲ್ ಬೆಲೆ ಇವತ್ತು ಎಷ್ಟು ಒಂದು ಗ್ಯಾಸ್ ಗ್ಯಾಸ್ ಉಪಯೋಗಿಸ್ತೀಯಾ ಎಷ್ಟು ಒಂದು ಗ್ಯಾಸ್ ಬೆಲೆ ಎಷ್ಟೀಗ ಹಾಂ ಹೌದು ನರೇಂದ್ರ ಮನಮೋಹನ್ ಸಿಂಗ್ ಅವರು ಇದ್ದಾಗ ಎಷ್ಟಿತ್ತು ನಾನ್ನೂರು ನಾಲ್ಕು ನೂರು ರೂಪಾಯಿ ಇತ್ತು ಈಗ ಎಷ್ಟಾಗಿದೆ

ನಿಂತೋಗಿದ್ಯಾ ಪೆನ್ಷನ್ ನಿಂತೋಗಿದ್ಯಾ ಸೋಶಿಯಲ್ ಸೆಕ್ಯೂರಿಟಿ ಪೆನ್ಷನ್ಗಳು ಜೆ ಪಿಯವ್ರ ಕಾಲದಲ್ಲಿ ದುಡ್ಡು ಕೂಡ ಕೆಲಸ ಎಲ್ಲ ಅಪ್ರೂವಲ್ ಮಾಡಿಬಿಟ್ಟು ಟೆಂಡರ್ ಕರೆದ್ಬಿಟ್ಟು ದುಡ್ಡು ಹೊಡೆದ್ಬಿಟ್ಟು ಹೊಟ್ಟೋದ್ರು ಈಗ ಅವರು ನಮ್ಗೆ ಪಾಠಗಳು ಕೊಡಕ್ಕೆ ಬರ್ತಾ ಇದ್ದಾರೆ ಇವತ್ತೇನಾದರೂ ಆರ್ಥಿಕವಾಗಿ ಕರ್ನಾಟಕ ರಾಜ್ಯ ದಿವಾಳಿ ಆಗಿದ್ರೆ ಇಟ್ ಇಸ್ ಬಿಜೆಪಿ ವಿಚ್ ಇಸ್ ರೆಸ್ಪಾನ್ಸಿಬಲ್ ಜಗದೀಶ್ ಶೆಟ್ಟ್ರಿ ಇರುವಾಗಲೇ ಹಾಳಾದ್ದು ಎಲ್ಲ ಬಸವರಾಜ್ ಬೊಮ್ಮಾಯಿ ಯಡಿಯೂರಪ್ಪ ಜಗದೀಶ್ ಶೆಟ್ಟ್ರಿ ಇರುವಾಗಲೇ ಎಲ್ಲ ಹಾಳಾಗಿರೋದು ಸಿ ಕರ್ನಾಟಕದಲ್ಲಿ ನಮ್ಮ ಈಗ ನಾವು ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ಐನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿ ಬಜೆಟ್ ಬಣ್ಣಿಸಿದೆ ಹಿಂದಿನ ವರ್ಷ ಎಷ್ಟು ಬಣ್ಣಿಸಿದೆ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಬಜೆಟ್ ಮಂಡಿಸಿದೆ ಅಂದರೆ ಸುಮಾರು ಎಷ್ಟು ಜಾಸ್ತಿ ಆಯಿತು ಮೂವತ್ತೆಂಟು ಸಾವಿರ ಕೋಟಿ ಜಾಸ್ತಿ ಆಯ್ತು ಆರ್ಥಿಕವಾಗಿ ದಿವಾಳಿ ಆಗಿಬಿಟ್ಟಿದ್ದು ಹೆಚ್ಚಾಯ್ತಿತ್ತ ಯಾರು ಸಾಲ ಮಾಡಿ ಮಾಡಿದೀವಿ ಅವರು ನರೇಂದ್ರ ಮೋದಿ ಅವರು ಎಷ್ಟು ಸಾಲ ಮಾಡಿದ್ದಾರೆ ಗೊತ್ತಾ ನಿನಗೆ ನರೇಂದ್ರ ಮೋದಿ ಮೋದಿಯವರು ಬಂದಾಗ ಎಷ್ಟು ಸಾಲ ಇತ್ತು ಅಂತ ದೇಶದ ಮೇಲೆ ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಕೋಟಿ ಹತ್ತು ವರ್ಷದಲ್ಲಿ ಎಷ್ಟಾಯಿತು ಗೊತ್ತಾ ಇನ್ನೂರು ಲಕ್ಷ ಕೋಟಿ ಸ್ವಾತಂತ್ರ್ಯ ಬಂತವಿಂದ ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಕೋಟಿ ಇವ್ರು ಬಂದ ಮೇಲೆ ಇರನೂರು ಲಕ್ಷ ಕೋಟಿ ನಾಲ್ಕು ಪಟ್ಟು ಜಾಸ್ತಿ ಆಯಿತು ಯಾರು ಅದಕ್ಕೆ ಕಾರಣ ದೇಶದ ಮೇಲೆ ಸಾಲ ಜಾಸ್ತಿ ಆಗ್ಬೇಕಾದ್ರೆ ಯಾರು ಕಾರಣ ನರೇಂದ್ರ ಮೋದಿಜಿ ನೀವು ಅದನ್ನು ಹೇಳೋದೇ ಇಲ್ಲ ನಿಮಗೆ ಗೊತ್ತೂ ಪಾಪ ಹೇಳಕ್ಕೂ ಹೋಗಲ್ಲ